ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಶನೂಸ್. ಇವತ್ತು ನಾವು ಕ್ಲಾಸ್ ಫೈವ್ ಸ್ಟಾರ್ಟ್ ಮಾಡೋಣ. ಕ್ಲಾಸ್ ಫೈಯಲ್ಲಿ different types of leaves, ಎಲೆಗಳು ಕಲಿಯೋಣ. ಲೀವ್ಸ್ ಎಲೆಗಳಲ್ಲಿಯೂ ಸಹ ತುಂಬ ವಿಧದ ಡಿಸೈನ್ಗಳಿವೆ. ಇವತ್ತು ಒಂದು ಹತ್ತು ಎಲೆಗಳ ಎಲೆಗಳ ಡಿಸೈನ್ ಮಾಡೋದನ್ನು ಕಲಿಯೋಣ. ಸ್ಟಾರ್ಟ್ ಮಾಡೋಣ. ನಂಬರ್ ಒಂದು, ಈ ಥರ ಸ್ಟಾರ್ಟ್ ಒಂದು ಪಾಯಿಂಟಿಗೆ ಒಂದು ಸಣ್ಣ ಲೈನ್ ಎಳೆದು ಈ ಥರ ಬೆಂಡ್ ಮಾಡಿ ಹೀಗೆ ಒಂದು ಕರ್ವ್ ಶೇಪ್ ಕೊಡೋಣ. ಅದರಿಂದನೇ ಈ ಥರ ಒಂದು ಲೈನ್ ತೆಗೆದು ಹೀಗೆ ಇದಕ್ಕೆ ಜಾಯಿಂಟ್ ಮಾಡೋಣ. ಅದ ನಂತರ ಮಿಡ್ಲಲ್ಲಿ ಈ ಥರ ಒಂದು ಲೈನ್, ಇನ್ನೊಂದು ಈ ಥರ ಲೈನ್. ಇದು ಅರಬಿಕ್ ಡಿಸೈನಲ್ಲಿ ತುಂಬ you use ಆಗುವಂತಹ ಲೀವ್. ಹೀಗೆ ಇದಕ್ಕೆ ಸಣ್ಣ ಸಣ್ಣ ಸ್ಟ್ರೈಟ್ ಲೈನ್ ಹೀಗೆ ಎಳೆಯೋಣ. ಈ ಥರ ಸಣ್ಣ ಸಣ್ಣ ಲೈನ್ಗಳನ್ನು ಎರಡು ಬದಿಗಳಲ್ಲಿಯೂ ಸಹ ಎಳೆಯೋಣ. ಸ್ವಲ್ಪ ಸ್ಲ್ಯಾಂಟಿಂಗ್ ಥರ ಬಂದು ಈ ಥರ ಹೀಗೆ ಒಂದೇ ಡೈರೆಕ್ಷನಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಈ ಥರ ಲೈನ್ ಹಾಕ್ತಾ ಹೋಗಬೇಕು. ಅದೇ ಥರ ಕೆಳಗಿನ ಬದಿಯಲ್ಲಿಯೂ ಸಹ ಸ್ವಲ್ಪ ಸ್ಲ್ಯಾಂಟಿಂಗ್ ಬಂದು ಈ ಥರ ಒಂದೊಂದರ ಸ ಮಧ್ಯೆ ಸ್ವಲ್ಪ ಜಾಗ ಬಿಟ್ಟು ಇನ್ನೊಂದು ಕಡೆ ಟಚ್ ಮಾಡೋಣ. ಇದೇ ಥರ ಫುಲ್ ಎಲೆಯನ್ನು ಸಹ ಈ ಥರ ಲೈನ್ ಹಾಕೋಣ. ಈ ಥರ ಫುಲ್ ಎಲೆಗೆ ಸಹ ಈ ಥರ ಲೈನ್ಸ್ ಹಾಕಬೇಕು. ಅದಾದ ನಂತರ ಈ ಮಿಡ್ಲಲ್ಲಿ ಬಂದಂತಹ ಈ ವೈಟ್ ಗ್ಯಾಪ್ ಇದೆಯಲ್ಲ, ಅದಕ್ಕೆ ಈ ಥರ ಫಿಲ್ ಮಾಡಬೇಕು. ಏನು ಆಚೆ ಈಚೆ ಸ್ಪ್ರೆಡ್ ಮಾಡದೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹೀಗೆ ಇದು ಹಾಕಿ ಈ ಥರ ಎಳೆಯೋದು. ಅದಾದ ನಂತರ ಇದರ ಹೊರಗಡೆ ಈ ಥರ ಮೆಲ್ಲ ಔಟ್ಲೈನಿಗೆ ಸಹ ಈ ಥರ ಕವರ್ ಮಾಡೋಣ. ಈ ಥರನೇ ಮೆಲ್ಲ ಎಳೆದು ಈ ಮಧ್ಯ ಬದಿ ಇದೆಯಲ್ಲ, ಅದು ಸ್ವಲ್ಪ ಜಾಸ್ತಿ ಈ ಥರ ಡಾರ್ಕ್ ಮಾಡೋಣ.
ಅದೇ ಥರ ಇದರ ಮೇಲ್ಗಡೆ ಸಹ ಇದೇ ಥರ ಹೀಗೆ ಡಾರ್ಕ್ ಔಟ್ಲೈನ್ ಕೊಡೋ ಕೊಡ್ತಾ ಹೋಗೋಣ. ಇಂಥ ಎಳೆಗಳೆಲ್ಲ ಅರಬಿಕ್ ಡಿಸೈನಲ್ಲಿ ತುಂಬಾ ಯೂಸ್ ಆಗುತ್ತೆ. ಈ ಥರ ಒಂದಾಯಿತು. ನೆಕ್ಸ್ಟ್ ಸೆಕೆಂಡ್ ಒನ್, ಒಂದು ಹೀಗೆ ಕೆಳಗಡೆಯಿಂದ ಒಂದು ಈ ಥರ ಬೆಂಡ್ ಮಾಡಿ ಹೀಗೆ ಈ ಥರ ಒಂದು ಶೇಪ್ ಕೊಡೋಣ. ಅದಾದಮೇಲೆ ಹೀಗೆ ಕೆಳಗೆ ಬಂದು ಈ ಥರ ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ರೌಂಡ್ ಥರ ಬಂದು ಹೀಗೆ ಲೈನ್ ಕೊಡೋಣ. ಮಿಡ್ಲಲ್ಲಿ ಸೇಮ್ ಈ ಥರ ಒಂದು ಲೈನ್, ಎರಡನೇ ಲೈನ್, ನಂತರ ಇದೇ ಥರ ಸ್ಲ್ಯಾಂಟಿಂಗ್ ಲೈನ್ಸ್ ಈ ಥರ ಹಾಕ್ತಾ ಎರಡು ಕಡೆಯೂ ಹಾಕ್ತಾ ಹೋಗೋಣ. ನೀವು ಕೂಡ ಇದೇ ರೀತಿ ಬುಕ್ಕಲ್ಲಿ ಈ ಥರ ಸ್ಕ್ವೇರ್ ಬಾಕ್ಸ್ ಮಾಡಿ ಕ ಇವತ್ತು ಪ್ರಾಕ್ಟೀಸ್ ಮಾಡಿದಂತಹ ಎಲ್ಲ ಡಿಸೈನ್ಗಳನ್ನು ಪ್ರಾಕ್ಟೀಸ್ ಮಾಡಿ. ಒಂದು ಸಲ ಒಂದು ಸಲ ಬರದಿದ್ದರೂ ಪ್ರಾಕ್ಟೀಸ್ ಬಿಡಬೇಡಿ, ಪ್ರಾಕ್ಟೀಸ್ ಕಂಟಿನ್ಯೂಸ್ ಮಾಡ್ತಾನೇ ಇರಿ. ಇದೇ ರೀತಿ ಎರಡು ಬದಿಯನ್ನು ಸಹ ಈ ಥರ ಲೈನ್ಸ್ ಹಾಕಿ ಕಂಪ್ಲೀಟ್ ಮಾಡಿ. ನಾನು ಸ್ಕಿಪ್ ಮಾಡಿ ತೋರಿಸ್ತಾ ಇದ್ದೇನೆ, ಯಾಕಂತ ಹೇಳಿದರೆ ನನಗೆ ಹತ್ತು ಯೂಸ್ ಮಾಡೋದ್ರಿಂದ ತುಂಬಾ ಟೈಮ್ ಬೇಕಾಗುತ್ತೆ, ಹಾಗಾಗಿ ಸ್ಕಿಪ್ ಮಾಡಿ ತೋರಿಸ್ತಾ ಇದ್ದೇನೆ. ನಂತರ ಇದರ ಹೊರಗಡೆ ಔಟ್ಲೈನ್ ಕೊಡಿ. ಈ ಥರ ಆದಷ್ಟು ಸ್ಲೋ ಮಾಡಿ ಈ ಥರ ಹೀಗೆ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಈ ಥರ ಟಚ್ ಮಾಡಿ, ಅದರ ಮಿಡ್ಲಿಗೆ ಈ ಥರ ಫಿಲ್ ಮಾಡಿ. ಹೀಗೆ ನೀವು ಎಷ್ಟು ಆಗುತ್ತೋ ಅಷ್ಟು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡೋದ್ರಿಂದ ಡಿಸೈನ್ ಕ್ಲೀನ್ ಬರುತ್ತೆ, ಫಿನಿಶಿಂಗ್ ಬರುತ್ತೆ, ನೀಟ್ ಬರುತ್ತೆ. ಒಂದು ಸತಿ ಆಗದಿದ್ದರೂ ಟ್ರೈ ಮಾಡಿ, ಇನ್ನೊಮ್ಮೆ ಟ್ರೈ ಮಾಡಿ. ಒಂದೇ ಸರಿ ಆಗದೆ ಹೋದರೆ ನನಗೆ ಆಗೋದಿಲ್ಲ ಅಂತ ಹೇಳಿ ಬಿಡಬೇಡಿ. ಕರೆಕ್ಟ್ ಒಂದು ಡಿಸೈನನ್ನು, ಇದು ಸಿಂಪಲ್ ಆಗಿರುವ ಒಂದು ಈ ಎಳೆಯನ್ನು ಒಂದೊಂದು ಹ ಐದರಿಂದ ಒಂದು ಹತ್ತು ಸಲ ಆದರೂ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಂಬರ್ ಮೂರು. ಅದಕ್ಕಿಂತ ಮುಂಚೆ ಇದರ ಮಿಡ್ಲಲ್ಲಿ ನಾವು ಫಿಲ್ ಮಾಡೋದು ಬೇಡ. ಇದು ಹೀಗೆ ಫಸ್ಟ್ ಒನ್ನಿಗೆ ಮೂರು ಕಡೆಯೂ ಫಿಲ್ ಮಾಡಬೇಕು, ಸೆಕೆಂಡ್ ಒನ್ ಔಟ್ಲೈನ್ ಮಾತ್ರ.
ಥರ್ಡ್ ಒನ್ ಶೇಪ್ ಇದೇ ಥರ ಶೇಪ್ ಇದ್ದು ಸ್ವಲ್ಪ ಚಿಕ್ಕ, ಅದಕ್ಕಿಂತನೂ ಚಿಕ್ಕ ಈ ಥರ ಸೇಮ್ ಡಿಸೈನ್ ಹೀಗೆ ಒಂದು ಹೀಗೆ ಕರ್ವ್ ಮಾಡಿ, ನಾವು ಕಣ್ಣಿನ ಶೇಪ್ ಕೊಡ್ತೇವಲ್ಲ ಆ ಥರ ಹೀಗೆ ಕರ್ವ್ ಮಾಡಿ ಇಲ್ಲಿಂದ ಸ್ವಲ್ಪ ಕೆಳಗಡೆ ಮಾಡಿ ಈ ಥರ ಒಂದು ಹೀಗೆ ಮಾಡೋದು. ಅದೇ ಥರ ಇಲ್ಲಿ ಕೂಡ ಇದೇ ಶೇಪ್ ಕೊಟ್ಟು ಸಪೂರ ಮಾಡಿ ಇದು ಹೀಗೆ ಒಳಗಡೆ ಮಾಡಿ ಹೀಗೆ ಹೀಗೆ ಮಾಡಿ ಒಂದು ಹೀಗೆ ಮಾಡೋದು. ಇದರ ಒಳಗಡೆಯೂ ಸಹ ಮೇಲೆ ಹೇಗೆ ಶೇಪ್ ಕೊಟ್ಟಿದ್ದೀರಾ ಅದೇ ಥರ ಶೇಪಿಗೆ ಕೊಡಬೇಕು. ನೆಕ್ಸ್ಟ್ ಕೆಳಗಡೆ ಕೂಡ ಇದೇ ಥರ ಒಂದು ಸ್ವಲ್ಪ ಬೆಂಡ್ ಮಾಡಿ, ಸ್ಟಾರ್ಟಿಂಗೇ ಬರಲ್ಲ, ಸ್ಟ್ರೈಟ್ ಹೋಗುತ್ತೆ, ಪರವಾಗಿಲ್ಲ, ಒಂದು ಸಲ ಮಾಡಿ ಎರಡು ಸಲ ಮಾಡಿ ಟ್ರೈ ಮಾಡ್ತಾಯಿರಿ, ಬರುತ್ತೆ. ಆದಮೇಲೆ ಕಂಪ್ಲೀಟ್ ಈ ಥರ ಇದನ್ನು ಈ ಮೇಲ್ಗಡೆ ಲೈನ್ ಮತ್ತು ಕೆಳಗಡೆ ಲೈನನ್ನು ಕವರ್ ಮಾಡಿ ಫಿಲ್ಲಿಂಗ್ ಮಾಡೋಣ ಇಡೀ ಮೆಹಂದಿಯಲ್ಲಿ. ಇದು ಕೂಡ ಅರಬಿಕ್ ಡಿಸೈನಲ್ಲಿ ತುಂಬ ಕಡೆ ಯೂಸ್ ಆಗುತ್ತೆ. ದೊಡ್ಡದಾಗಿಯೂ ಸಹ ಚಿಕ್ಕದಾಗಿಯೂ ಸಹ ಇಂಥ ಎಲೆಗಳನ್ನು ಯೂಸ್ ಮಾಡ್ತಾರೆ. ಈ ಥರ ಎಲ್ಲ ಇದನ್ನು ಕಂಪ್ಲೀಟ್ ಮಾಡಿ ನಂತರ ನಾಲ್ಕು ನಾಲ್ಕರಲ್ಲಿ ಈ ಥರ ಒಂದು ಕೆಳಗಡೆ ಒಂದು ಥರ ಒಂದು ಬೆಂಡ್ ಮಾಡಿ, ಸ್ಟ್ರೈಟಲ್ಲ ಬೆಂಡ್ ಮಾಡಿ ಹೀಗೆ ಒಂದು ರೌಂಡ್ ಶೇಪ್, ಟಿಯರ್ ಡ್ರಾಪ್ಸ್ ಅಂತ ಹೇಳ್ತೇವಲ್ಲ, ಈ ಥರ ಹೀಗೆ ಟರ್ನ್ ಮಾಡಿ. ಅದೇ ಥರ ಅದರ ಒಳಗಡೆ ಸಹ ಇದೇ ಥರ ಒಂದು ಟಿಯರ್ ಡ್ರಾಪ್, ಅದರ ಮೇಲೆ ಸಹ ಇನ್ನೊಂದು ಅದರ ಥರನೇ ಈ ಥರ ಈ ಒಳಗಡೆ ಇರುವಂತಹ ಡ್ರಾಪನ್ನು ಈ ಥರ ಕವರ್ ಮಾಡಿ. ಈ ಥರ ಇದನ್ನು ಸಹ ಸ್ವಲ್ಪ ದಪ್ಪ ಮಾಡಿ ಈ ಥರ ಹಾಕೋಣ. ಆದಮೇಲೆ ಇಲ್ಲಿ ಒಂದು ಈ ಥರ ಒಂದು ಕರ್ವ್ ಮಾಡಿ ಹೀಗೆ ಒಂದು ಬೆಂಡ್ ಕೊಡೋಣ. ಅದೇ ಥರ ಹೀಗೆ ಕೆಳಗಡೆ ಒಂದು ಕರ್ವ್ ಮಾಡಿ ಈ ಥರ ಮಾಡೋಣ. ಇದರ ಮೇಲ್ಗಡೆ ಸಹ ಒಂದು ಸಪೂರ ಲೈನ್, ಲೈನಲ್ಲ ಕರ್ವ್, ಅದರ ಮೇಲೆ ಒಂದು ಒಂದೇ ಲೈನಲ್ಲಿ ಸ್ವಲ್ಪ ಸ್ವಲ್ಪ ಶೇಡಿಂಗ್ ಕೊಡ್ತಾ ಹೋಗೋಣ.
ಈ ಥರ ಇಲ್ಲಿಂದ ಔಟ್ಲೈನ್ ಸ್ವಲ್ಪ ತಿಕ್ ಮಾಡೋಣ. ಈ ಥರ ಔಟ್ಲೈನ್ ದಪ್ಪ ಮಾಡಿ. ಅದಾದಮೇಲೆ ನಂಬರ್ ಫೈವ್, ನಂಬರ್ ಫೈಯಲ್ಲಿ ಬಂದುಬಿಟ್ಟು ಈ ಥರ ತ್ರೀ ಬಂಚಸ್ ಲೀವ್ ಲೀವ್ಸ್ ಈ ಥರ ಒಂದು, ಈ ಥರ ಎರಡು, ಅದರ ಮಿಡ್ಲಿಂದ ಒಂದು ಮೂರು, ಅದನ್ನಿಗೆ ಔಟ್ಲೈನ್ ಕೊಡ್ತಾ ಹೋಗೋಣ. ಹೀಗೆ ಒಳಗಡೆ ಒಂದು ಲೈನ್ ಎಳಿತಾ ಹೋಗೋಣ ಈ ಥರ. ಇದು ರೋಸ್ಗಳಲ್ಲಿ, ಫ್ಲವರ್ಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಇದಾದಮೇಲೆ ನಂಬರ್ ಸಿಕ್ಸ್, ಹೀಗೆ ಅದೇ ಥರ ಒಂದು ಲೀವ್ಸ್ ಮಾಡೋದು. ಹೀಗೆ ಹೇಗೆ ನಾವು ಲೀವ್ಸ್ ಮಾಡ್ತೀರಾ ಆ ಥರನೇ ಒಂದು, ಇದು ಟಚ್ ಮಾಡಲಿಕ್ಕಿಲ್ಲ, ಈ ಥರ ಸ್ವಲ್ಪ ಗ್ಯಾಪ್ ಇರುತ್ತೆ ಮಿಡ್ಲಲ್ಲಿ, ಈ ಥರ ಸ್ವಲ್ಪ ಗ್ಯಾಪಲ್ಲಿ ಈ ಥರ ಮಾಡೋದು. ಅದಾದ ನಂತರ ಅದರ ಒಳಗಡೆ ಈ ಥರ ಒಂದು ಡ್ರಾಪ್ ಶೇಪಲ್ಲಿ ಡಿಸೈನ್ ಹಾಕೋದು. ಈ ಹೊರಗಡೆ ಇದ್ದ ಲೀವ್ಸಿಗೆಲ್ಲ ಡಾರ್ಕ್ ಶೇಪ್ ಕೊಡ್ತಾ ಹೋಗೋದು, ಡಾರ್ಕ್ ಫಿಲ್ಲಿಂಗ್ ಮಾಡ್ತಾ ಹೋಗಬೇಕು. ನೀವು ಮೆಹಂದಿ ಯೂಸ್ ಮಾಡುವಾಗ ಆದಷ್ಟು ಸಪೂರ ಟಿಪ್ ಇರುವಂತಹ ಮೆಹಂದಿ ಕೋಡನ್ನೇ ಯೂಸ್ ಮಾಡಿ. ಮಾರ್ಕೆಟಿಂದ ತರುವುದಕ್ಕಿಂತ ಸಹ ನಾವು ಮನೆಯಲ್ಲಿಯೇ ಮಾಡುವಂಥ ಮೆಹಂದಿಯಿಂದ ಈ ಥರ ಸಪೂರ ಡಿಸೈನ್ ಬೀಳುತ್ತೆ ಫ್ರೆಂಡ್ಸ್. ಮಾರ್ಕೆಟಿಂದ ಸಿಗುವಂತಹ ಟಿಪ್ ಸ್ವಲ್ಪ ಜಾಸ್ತಿನೇ ತೋರ ಇರುತ್ತೆ. ಈ ಥರ ಈ ಡ್ರಾಪ್ಸನ್ನು ಬಿಟ್ಟು ಹೊರಗಡೆ ಫುಲ್ ಫಿಲ್ ಮಾಡ್ತಾ ಹೋಗಬೇಕು. ಅದಾದಮೇಲೆ ನಂಬರ್ ಸೆವೆನ್, ಇದೇ ಥರ ತ್ರೀ ಬಂಚ್, ಒಂದು, ಎರಡು, ಮೂರು, ಈ ಥರ. ಗೊತ್ತಾಗಲ್ಲ ಅಂದಾದರೆ ಪ್ರಾಕ್ಟೀಸ್ ಮಾಡಿ. ಸರಿಯಾಗಿ ಬೀಳಲ್ಲ, ಫಸ್ಟ್ ಬೀಳಲ್ಲ, ಸೆಕೆಂಡ್ ಬೀಳಲ್ಲ ಅಂತ ಯೋಚನೆ ಮಾಡಬೇಡಿ. ಟ್ರೈ ಮಾಡ್ತಾ ಹೋಗಿ, ಖಂಡಿತ ಬೀಳುತ್ತೆ. ಅದರ ಒಳಗಡೆ ಈ ಥರ ಸ್ಲ್ಯಾಂಟಿಂಗ್ ಲೈನ್ ಹಾಕ್ತಾ ಇರಬೇಕು. ಕೆಳಗಡೆ ಅದಕ್ಕೆ ಸಹ ಈ ಥರ ಸ್ಲ್ಯಾಂಟಿಂಗ್ ಲೈನ್ ಹಾಕಿ.
ಎಲ್ಲ ಲೀವ್ಸಿಗೂ ಲೈನ್ ಹಾಕಿದ ಮೇಲೆ ಇದರ ಔಟ್ಲೈನ್ ದಪ್ಪ ಮಾಡಬೇಕು. ಈ ಥರ ಎಲ್ಲ ಮೂರು ಎಲೆಗಳನ್ನು ಸಹ ಈ ಥರ ಔಟ್ಲೈನ್ ಕೊಡಬೇಕು. ಈ ಥರ ಮೂರು ಎಲೆಗಳಿಗೂ ಸಹ ಔಟ್ಲೈನ್ ಕೊಡಿ. ನಂಬರ್ ಎಂಟು ಇದರಲ್ಲಿ ಬಂದುಬಿಟ್ಟು ಹೀಗೆ ಒಂದು ಲೀವ್ಸ್, ಕೆಳಬದಿ ಸಹ ಈ ಥರ ಬೆಂಡ್ ಮಾಡಿ ಒಂದು ಪಾಯಿಂಟ್ ಮಾಡಿದ್ರಾಯಿತು. ಕೆಳಗಡೆ ಸಹ ಒಂದು ಸ್ವಲ್ಪ ರೌಂಡ್ ಮಾಡಿ ಈ ಥರ ಮಾಡಿದ್ರಾಯಿತು. ಹೀಗೆ ಅದರ ಮೇಲೆ ಸಹ ಹೀಗೆ ಮಾಡಿ ಕನೆಕ್ಟ್. ಅರ್ಥ ಆಗದಿದ್ದರೆ ಪಾಸ್ ಮಾಡಿ ಬ್ಯಾಕ್ ಮಾಡಿ ನೋಡಿ, ಅರ್ಥ ಆಗುತ್ತೆ. ಡಿಸೈನ್ ಸರಿಯಾಗದಿದ್ದರೂ ತೊಂದರೆ ಇಲ್ಲ, ಪ್ರಾಕ್ಟೀಸ್ ಮಾಡಿ. ನಂತರ ಇದಕ್ಕೆ ಔಟ್ಲೈನ್ ಈ ಥರ ಔಟ್ಲೈನ್ ಕೊಟ್ಟು ಕೊಟ್ಟು ಬಿಡಿ. ಅದಾದಮೇಲೆ ಒಂಬತ್ತನೇದು ಸೇಮ್ ಇದೇ ಥರ ಮಾಡಿ ಒಳಗಡೆ ಫಿಲ್ ಮಾಡೋದು. ಹೀಗೆ ಒಂದು, ಇಲ್ಲಿ ಒಂದು ಲೀವ್ಸ್, ಈ ಥರ ಅದರ ಮೇಲ್ಗಡೆ ಒಂದು ಲೀವ್ಸ್, ಒಟ್ಟಿಗೆ ಒಂದು ಐದು ಲೀವ್ಸ್ ಇರುತ್ತೆ ಇದರಲ್ಲಿ. ಹೀಗೆ ಇದರ ಒಳಗಡೆ ಫುಲ್ ಕಂಪ್ಲೀಟ್ ಫಿಲ್ ಮಾಡೋದು. ನೆಕ್ಸ್ಟ್ ಇದೇ ಥರ ಒಂದು ದೊಡ್ಡ ಒಂದೇ ಎಳೆ ಮಾಡಿ ಈ ಥರ. ಅರ್ಥ ಆಗದಿದ್ದರೆ ಕಮೆಂಟಲ್ಲಿ ಹೇಳಿ, ನಿಮ್ಮ ಕಮೆಂಟಿಂದ ನನಗೂ ಗೊತ್ತಾಗುತ್ತೆ ಎಷ್ಟು ಸ್ಲೋ ಮಾಡಬೇಕಾ ಫಾಸ್ಟ್ ಮಾಡಬೇಕಂತ. ಈ ಥರ ಒಳಗಡೆಯಿಂದ ಹೀಗೆ ಡಿಸೈನ್ ಕೊಡಿ. ಅದಾದಮೇಲೆ ಈ ಥರ ಶೇಡಿಂಗ್ ಕೊಡಿ. ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಆವಾಗ ನೆಕ್ಸ್ಟ್ ನಾನು ಯಾವ ಕ್ಲಾಸ್ ಅಪ್ಲೋಡ್ ಮಾಡ್ತೀನ ವಿಡಿಯೋ ಅದು ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ, ನಿಮ್ಮ ಕ್ಲಾಸ್ ಕೂಡ ಮಿಸ್ ಆಗಲ್ಲ. ಈ ಥರ ಎಲ್ಲ ಎಲೆಗಳನ್ನು ಪ್ರಾಕ್ಟೀಸ್ ಮಾಡಿ. ಬುಕ್ಕಲ್ಲಿ ಮಾಡೋದಾದರೆ ಈ ಥರ ಮಾಡ್ಬೋದು. ಅದು ಒಣಗಿದ ಮೇಲೆ ಅದರ ಮೇಲೆ ಗಮ್ ಟೇಪ್ ಹಾಕಿ ಸೇವ್ ಮಾಡಿ ತೆಗೆದಿಡಬಹುದು, ಇಲ್ಲಾಂದರೆ ಫೆವಿಕಾಲ್ ಹಾಕಿ ಸೇವ್ ಮಾಡಬಹುದು, ಅದು ಹಾಳಾಗಲ್ಲ ಡಿಸೈನ್.
ಈ ಥರ ಕಂಪ್ಲೀಟ್ ಈ ಎಲೆಯನ್ನು ಕವರ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟು ಹತ್ತು ಡಿಸೈ ಎಲೆಗಳ ಡಿಸೈನ್ ಪ್ರಾಕ್ಟೀಸ್ ಮಾಡಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ಕ್ಲಾಸ್ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಇಷ್ಟೇ. ಬಾಯ್, thank you.